ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಸಂತ ಅಂತ ಹೇಳಿ, ಮೈಸೂರು ವಿಭಾಗದ ವಿಭಾಗ ವಿದ್ಯಾರ್ಥಿನಿ ಪ್ರಮುಖ. ಮೈಸೂರಿನಲ್ಲಿ ಏನು ಒಂದು ಡ್ರಗ್ಸ್ ಸಿಕ್ಕಿದೆಯೋ, ಸೊ ಇವತ್ತು ಮೈಸೂರಿನಲ್ಲಿ ಎಲ್ಲಾ ಕಡೆ ಡ್ರಗ್ಸ್ ಆಗ್ತಾ ಇದೆ ಸರ್. ಆದ್ರೆ ಆದ್ರೆ ನಾವೇನು ಹೇಳೋಂಥದ್ದು, ಇಡೀ ಭಾರತದಲ್ಲಿ ಡ್ರಗ್ಸ್ ಓಡಾಡ್ತಾ ಇದ್ರು ಒಂದು ಸರಿನೂ ಈ ಒಂದು ಡ್ರಗ್ಸ್ ಫ್ಯಾಕ್ಟ್ರಿ ಸಿಕ್ಕಿರ್ಲಿಲ್ಲ. ಆದ್ರೆ ನಮ್ಮ ರಾಜ್ಯದಲ್ಲಿ ಇದು ಸಾಂಸ್ಕೃತಿಕ ನಗರಿಯಲ್ಲಿ ಒಂದು ಡ್ರಗ್ಸ್ ಸಿಕ್ಕಿರುವಂಥದ್ದು. ಸುಮಾರು ಮೈಸೂರಿನ ನಗರದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಸರ್. ಆದ್ರೆ ಯಾವ ಒಂದು ಯೂನಿವರ್ಸಿಟಿ ಒಳಗೆ ಡ್ರಗ್ಸ್ ಹೋಗಿದೆ ಅಂತ ಹೇಗೆ ಹೇಳ್ತೀರಾ ಸರ್? ಆದ್ರೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಅದಾದ ನಂತರ ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲರೂ ಕೂಡ ಇದನ್ನ ಮನಗಣನೆ ಮಾಡ್ಕೋಬೇಕು. ಅದಾದ ನಂತರ ಎಲ್ಲರೂ ಕೂಡ ಅವರ ಒಂದು ಮನಸ್ಸಿನಲ್ಲಿ ತಗೋಬೇಕು ಸರ್. ಈ ಒಂದು ಡ್ರಗ್ಸ್ ಇವತ್ತು ಮೈಸೂರಿಗೆ ಬಂದಿದೆ, ನಾಳೆ ನಮ್ಮ ಮನೆಗಳಿಗೆ ಬರಲ್ಲ ಅಂತ ಏನ್ ಜಾಗೃತಿ? ಇವತ್ತು ನನ್ನಲ್ಲಿ ಜಾಗೃತಿ ಇರ್ಬೋದು, ಆದ್ರೆ ನಾಳೆ ನನ್ನ ತಮ್ಮ, ನನ್ನ ತಂಗಿ ಯಾರಿಗೊತ್ತು ಸರ್? ಅದು ಅವ್ರ ಮನೆಗಳಿಗೆ ಬರ್ಬೋದು, ನನ್ನ ಮನೆಗೆ ಬರ್ಬೋದು, ನನ್ನ ಅಕ್ಕ ತಂಗಿಯರ ಮನೆಗೆ ಬರ್ಬೋದು. ಈ ಎಲ್ಲರೂ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ನನ್ನ ಅಕ್ಕ ತಂಗಿಯರು. ಆದ್ರೆ ಅವರ ಮನೆಗಳಲ್ಲಿ ಡ್ರಗ್ಸ್ ಉಂಟಾದಾಗ, ಅವ್ರು ಡ್ರಗ್ಸ್ ಸೇವನೆ ಮಾಡಿದಾಗ, ಅಂತ ಒಂದು ಸಂದರ್ಭಗಳಲ್ಲಿ ಡ್ರಗ್ಸ್ಗಳನ್ನು ಸೇವನೆ ಮಾಡಿಕೊಂಡು ಇಡೀ ರಾಜ್ಯದ ಭವಿಷ್ಯ ಹಾಳಾಗುತ್ತೆ. ಆದ್ರೆ ಇವತ್ತು ಭಾರತ ಅನ್ನುವಂಥದ್ದು ವಿಶ್ವಗುರು ಭಾರತಿ ಆಗ್ಲಿಕ್ಕೆ ಹೊರಟಿದೆ. ಆದ್ರೆ ಇದೇ ತರ ಡ್ರಗ್ಸ್ಗಳು ಸಿಗ್ತಾ ಹೋದ್ರೆ, ಡ್ರಗ್ಸ್ ಪೆಡ್ರಲ್ಗಳನ್ನ ನಾವು ಪ್ರಚೋದಿಸ್ತಾ ಹೋದ್ರೆ ನಾಳೆ ಏನಾಗುತ್ತೆ ಸರ್? ನಮ್ಮ ಭಾರತ ಎಲ್ಲಿದೆ ಭಾರತ? ಆ ಭಾರತವನ್ನ ಮತ್ತೆ ಕೆಳಗೆ ತಗೊಂಡು ಹೋಗುವಂತ ಕೆಲಸಗಳನ್ನ ರಾಜ್ಯ ಸರ್ಕಾರಗಳು ಮಾಡ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಒಂದೇ ಆಗ್ರಹ, ಡ್ರಗ್ಸ್ ಅನ್ನುವಂಥದ್ದು ನಿಲ್ಬೇಕು. ಡ್ರಗ್ಸ್ ಅನ್ನುವಂಥದ್ದನ್ನ ಮತ್ತೆ ಒಂದು ಫ್ಯಾಕ್ಟ್ರಿ ಅನ್ನುವಂಥದ್ದು ಸಿಕ್ಕರೆ ಮತ್ತೆ ಇನ್ನೊಂದು ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅನ್ನುವಂಥದ್ದು ಇಷ್ಟಕ್ಕೆ ನಿಲ್ಲೋದಿಲ್ಲ ಸರ್. ಮತ್ತೆ ಡ್ರಗ್ಸ್ ಅನ್ನುವಂಥದ್ದು ಸಿಕ್ಕಿದ್ರೆ ವಿದ್ಯಾರ್ಥಿ ಪರಿಷತ್ ಅನ್ನುವಂಥದ್ದು ಬೇರೆ ಬೇರೆ ಹೋರಾಟಗಳನ್ನ ದೇಶಾದ್ಯಂತ ಮಾಡ್ಲಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.